ಇಲ್ಲೇ ಉಸ್ತುವಾರಿ ಮಿನಿಸ್ಟರ್ ಇದ್ದು ಮೈನ್ಸ್ ಡಿಪಾರ್ಟ್ಮೆಂಟ್ನವ್ರು ಬರಲಿಲ್ಲ. ಈಗಾಗಲೇ 28 ಗಂಟೆ ಆಯಿತು ಹುಡುಗರು ಬಿದ್ದು. ಮೈನ್ಸ್ನವ್ರು ಬರಲಿಲ್ಲ, ತಹಸೀಲ್ದಾರ್ ಬರಲಿಲ್ಲ, ಗ್ರಾಮ ಪಂಚಾಯತಿ ಇವರು PDO ಬರಲಿಲ್ಲ, AC ಬರಲಿಲ್ಲ, DC ಬರಲಿಲ್ಲ, RTO ಬರಲಿಲ್ಲ.
DC AC ಬರಲಿಲ್ಲ, AC DC ಬರಲಿಲ್ಲ, SP ಬರಲಿಲ್ಲ,
ಇವರು ಅಷ್ಟು ಅಕ್ರಮದಲ್ಲಿ ದಂಧೆದಲ್ಲಿ ಭಾಗಿಯಾಗಿದಾರ.
ಭಾಗ್ಯ.
ಆದ್ರೆ ಇಲ್ಲಿ ಶವಕ್ಕೆ ಯಾರೂ ಬರಲಿಲ್ಲ. ಇದು ಅವರು ಮಾಡಿದ್ದು ಆ ಶವಕ್ಕೆ ಅಗೌರವ. ನಾನು ಈಗೂ ಮಾಧ್ಯಮ ಮುಖಾಂತರ ನಾನು ಕೇಳ್ಕೊಂತಾನೆ, ಈ ಅಕ್ರಮದಲ್ಲಿ ಯಾವ ಅಧಿಕಾರಿಗಳು ಅದಾರೆ ಆ ಅಧಿಕಾರಿಗಳನ್ನ ಕೂಡಲೇ ಏನೋ ಲೋಕಾಯುಕ್ತರು ತನಿಖೆ ಮಾಡಿದ್ರೆ ಸಾವಿರಾರು ಕೋಟಿ ಆಸ್ತಿ ಮಾಡಿದ್ದಾರೆ. ಈ ಅಕ್ರಮ ದಂಧೆದಲ್ಲಿರುವಂತಹ ಅಧಿಕಾರಿಗಳು ಸಾವಿರಾರು ಕೋಟಿ ಆಸ್ತಿ ಮಾಡಿದ್ದಾರೆ. ಶೀಘ್ರದಲ್ಲೇ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಲೋಕಾಯುಕ್ತ ತನಿಖೆ ಮಾಡ್ಬೇಕಂತ ಈ ಮಾಧ್ಯಮ ಮುಖಾಂತರ ನಾನು ಕೇಳ್ತಾ ಇದ್ದೇನೆ.
ಸರ್, ತಾವೇ ಹೇಳಿದ್ರಿ ಸಂಬಂಧಪಟ್ಟಂತ ಯಾವುದೇ ಇಲಾಖೆಯ ಅಧಿಕಾರಿಗಳು ಇಲ್ಲಿಯವರೆಗೂ ಕೂಡ ಬಂದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರಿ. ಏನು ಆ ಪುಟ್ಟ ಮಕ್ಕಳು ನಿಜಕ್ಕೂ ಈ ಒಂದು ದುರ್ಘಟನೆ ಆ ಕುಟುಂಬಕ್ಕೆ ಸಾಕಷ್ಟು ನೋವನ್ನು ತಂದು ಕೊಟ್ಟಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಪರಿಹಾರಕ್ಕಾಗಿ ಸರ್ಕಾರಕ್ಕೆ ಯಾವ ರೀತಿ ಒತ್ತಾಯವನ್ನು ಮಾಡ್ತೀರಿ?
ಪರಿಹಾರ ಇಲ್ಲಿ ಯಾರು ಕೊಡ್ತಾರೋ ಅವರೇ ಭ್ರಷ್ಟರು. ಯಾರು ಕೊಡೋರು? ಭ್ರಷ್ಟರೇ ಕೊಡೋದೀಗ. ಇಲ್ಲಿ ಯಾವ ಲೀಸ್ ಪಾಯಿಂಟ್ ಇಲ್ಲ. ಈಗಾಗಲೇ ಅವರು 7ರಿಂದ 8 ಲಕ್ಷ ಕೊಡ್ತೇವೆ ಅಂತ ಹೇಳ್ಯಾರ. ಯಾರು ಕೊಡೋರು? ಭ್ರಷ್ಟರು ಕೊಡ್ತಾ ಇದಾರೆ. ಆ ಭ್ರಷ್ಟರು ರೊಕ್ಕ ನಮಗೆ ಬೇಕಾ? ಭ್ರಷ್ಟರು ರೊಕ್ಕ ತಗೊಂಡು ಅವ್ರ ತಾಯಿ ತಂದೆ ಜೀವನ ಮಾಡೋಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸಸ್ಪೆಂಡ್ ಆಗ್ಬೇಕಂತದೇ ನಮ್ಮ ಒತ್ತಾಯ.